Kerala ರಾಜ್ಯದ ವಯನಾಡ್ ಜಿಲ್ಲೆಯ ಮೇಪಾಡಿ ಗ್ರಾಮದಲ್ಲಿ ಸಂಭವಿಸಿದ ಭೂಕುಸಿತ ಸಂಕಷ್ಟಕ್ಕೆ ಒಳಗಾದ ನಿರಾಶ್ರಿತ ಜನರಿಗೆ ಆಹಾರ ಮತ್ತು ಇನ್ನಿತರ ಮೂಲಭೂತ ವಸ್ತುಗಳನ್ನು ನೀಡುವ ನಿಟ್ಟಿನಲ್ಲಿ ಕರುನಾಡ ಯುವಶಕ್ತಿ ಸಂಘಟನೆಯ ವತಿಯಿಂದ ಅಗತ್ಯ ವಸ್ತುಗಳನ್ನು ಸಂತ್ರಸ್ತರಿಗೆ ತಲುಪಿಸಿದರು. ನಿರಾಶ್ರಿತರಿಗೆ ನೆರವು ನೀಡುವ ನಿಟ್ಟಿನಲ್ಲಿ ಯುವಶಕ್ತಿ ಸಂಘಟನೆ ಅಧ್ಯಕ್ಷ ಮುನೀರ್ ಅವರ ನೇತೃತ್ವದ ಸ್ನೇಹಿತರ ಬಳಗದ ಮುಖಂಡರು ಸುಮಾರು 30,000 ರೂಪಾಯಿ ಪ್ರಮಾಣದ ಅಗತ್ಯ ವಸ್ತುಗಳನ್ನು ರವಾನಿಸಿದರು. ಈ ಸಂದರ್ಭದಲ್ಲಿ ಹೋರಾಟಗಾರ ಲೇಖಕರಾದ ಕಾಳಿಂಗಸ್ವಾಮಿ ಮಾತನಾಡಿ, ಕೇರಳದಲ್ಲಿ ಭೂಕುಸಿತದಿಂದ ಆ ಭಾಗದಲ್ಲಿನ ಜನರ ಸ್ಥಿತಿ ಗತಿ ಘೋರವಾಗಿದೆ. ಪ್ರವಾಹ ಪೀಡಿತ ನಿರಾಶ್ರಿತರಿಗೆ ನೆರವಾಗುವ ನಿಟ್ಟಿನಲ್ಲಿ ಯುವಶಕ್ತಿ ಸಂಘಟನೆಯ ತಾಲೂಕು ಅಧ್ಯಕ್ಷ ಮುನೀರ್ ಪಾಷಾ ಮತ್ತು ಸ್ನೇಹ ಬಳಗ ಹಾಗೂ ಕುಮಾರ್ ಅವರು ಸೇರಿ ಅಗತ್ಯ ವಸ್ತುಗಳನ್ನು ರವಾನಿಸುವ ಮೂಲಕ ಮಾನವೀಯತೆ ಮೆರೆಯೋಣ ಎಂದು ತಿಳಿಸಿದರು. ವಯನಾಡಿನಲ್ಲಿ ಆದ ಭೂಕುಸಿತದಿಂದ ಜನಸಾಮಾನ್ಯರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇಂತಹ ಸಮಯದಲ್ಲಿ ಸಣ್ಣ ಸಹಾಯ ನೀಡಲು ನಿರ್ಧರಿಸಲಾಗಿದೆ. ಮೊದಲ ಹಂತವಾಗಿ ಒಂದು ವಾಹನದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಹಾಗೂ ವಿವಿಧ ಕ್ಷೇತ್ರಗಳಿಂದ ಬಂದ ಅಗತ್ಯ ಸಾಮಗ್ರಿಗಳನ್ನು ಕಳುಹಿಸಲಾಗಿದೆ. ಸಾವಿರಾರು ಜನರು ಮನೆ ಮಠ ತೊರೆದು ನಿರಾಶ್ರಿತ ಕೇಂದ್ರಗಳಲ್ಲಿ ಆಶ್ರಯ ಪಡೆದಿದ್ದಾರೆ. ಇಂತಹ ಸನ್ನಿವೇಶದಲ್ಲಿ ಎಲ್ಲ ಸಾರ್ವಜನಿಕರು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಹಾಯ ಮಾಡಿ ಅವರ ಜೊತೆ ಕೈ ಜೋಡಿಸೋಣ ಎಂದು ತಿಳಿಸಿದರು.
ನಮಸ್ಕಾರ ಪ್ರಿಯ ಬಂಧುಗಳೇ, ಕಳೆದ ವಾರ ತಾನೇ ಕೇರಳ ರಾಜ್ಯದ ವಯನಾಡು ಪ್ರಾಂತ್ಯದಲ್ಲಿ ಮೇಪಾಡಿಯ ಸುತ್ತಮುತ್ತಲು ಆಗಿರ್ತಕ್ಕಂಥ ಜಲಾವೃತಿ ಜಲಪ್ರಳಯದಲ್ಲಿ ತತ್ತರಿಸಿ ಹೋಗಿರ್ತಕ್ಕಂಥ ಬದುಕುಳಿದಿರ್ತಕ್ಕಂಥ ಜನಗಳಿಗೆ ಒಂದಷ್ಟು ಆಹಾರ ಧಾನ್ಯಗಳನ್ನು ಮತ್ತು ಅವ್ರಿಗೆ ಬೇಕಾಗಿರ್ತಕ್ಕಂಥ ಮೂಲ ವಸ್ತುಗಳನ್ನು ಕರುನಾಡ ಯುವಶಕ್ತಿ ಸಂಘದ ಮತ್ತು ವಿವಿಧ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಒಂದಷ್ಟು ಫೋನ್ ಮೂಲಕನೇ ಒಂದು 25,000ರಿಂದ 30,000 ರೂಪಾಯಿ ಬೆಲೆ ಬಾಳುವಷ್ಟು ವಸ್ತುಗಳನ್ನು ಎಲ್ಲ ದಾನಿಗಳಿಂದ ವಸೂಲಿ ಮಾಡಿ ಅದನ್ನು ಅವ್ರಿಗೆ ಹಸ್ತಾಂತರ ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕದ ಪತ್ರಕರ್ತರ ಗುಂಡ್ಲುಪೇಟೆ ಪತ್ರಕರ್ತರ ಸಂಘದವರು ಕೂಡ ಹಲವಾರು ಮಾಹಿತಿಗಳು ಎಲ್ಲ ವಸ್ತುಗಳನ್ನು ಕೂಡ ಸಂಗ್ರಹಿಸಿ ಇವತ್ತು ವಯನಾಡು ಕಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಭಾಳ ನೋವಾಗ್ತಕ್ಕಂಥ ವಿಚಾರ. ಸಾವು ನೋವುಗಳಿಂದ ತತ್ತರಿಸಿ ಹೋಗಿರ್ತಕ್ಕಂಥ ಸಾರ್ವಜನಿಕರಿಗೆ ನಾವು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನೀವೇನು ಹೆದರಬೇಡಿ. ಯಾಕೆಂತ ಹೇಳಿದ್ರೆ ಪ್ರಕೃತಿಯ ವಿಕೋಪಕ್ಕೆ ಯಾರು ಏನು ಹೊಣೆಯಲ್ಲ, ಅದು ನಿಸರ್ಗವೇ ಮಾಡಿರ್ತಕ್ಕಂಥದ್ದಕ್ಕೆ ನಾವೇನು ಅದಕ್ಕೆ ಉತ್ತರವನ್ನು ಕೊಡ್ಲಿಕ್ಕೆ ಆಗೋದಿಲ್ಲ. ಅದರ ಬದುಕುಳಿದಿರ್ತಕ್ಕಂಥ ಜನಗಳಿಗೆ ಒಂದಷ್ಟು ಸಹಾಯ ಮಾಡುವ ಮೂಲಕ ಅವರ ಜೀವ ಸಂರಕ್ಷಣೆ ಮಾಡುವಂಥ ಕೆಲಸವನ್ನು ಕೂಡ ನಾವು ಮಾಡೋಣ. ಇನ್ನು ಇತರ ದಾನಿಗಳು ಕೂಡ ಹಲವಾರು ಉದ್ಯಮಿಗಳಿದ್ದೀರಾ, ನೀವೆಲ್ಲರೂ ಕೂಡ ಅವ್ರಿಗೆ ದಾನ ಧರ್ಮವನ್ನು ಮಾಡುವ ಮೂಲಕ ಆ ಬದುಕುಳಿದಿರ್ತಕ್ಕಂಥ ಜೀವಗಳನ್ನ ಕಾಪಾಡುವಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣ. ಇವತ್ತು ವಯನಾಡಿಗೆ ಗುಂಡ್ಲುಪೇಟೆಯಿಂದ ಸುಮಾರು ಸಾಮಗ್ರಿಗಳನ್ನ ಇವತ್ತು ಸಾಗಾಣಿಕೆ ಮಾಡ್ತಾ ಇದ್ದಾರೆ. ಪತ್ರಕರ್ತರ ಸಂಘದವರು ಮತ್ತು ವಿವಿಧ ಕನ್ನಡ ಪರ ಸಂಘಟನೆಗಳವರು ಕೂಡ ಕೆಲಸ ಮಾಡಬೇಕು. ಈ ನಿಟ್ಟಿನಲ್ಲಿ ದಾನಿಗಳು ಕೂಡ ಮುಂದೆ ಬಂದು ಅವ್ರಿಗೆ ಅವ್ರ ಕೈಲಿ ಏನಾಗುತ್ತೆ ಅದನ್ನು ತೆಗೆದುಕೊಡುವ ಮೂಲಕ ಅವ್ರಿಗೆ ಬಟ್ಟೆ ಆಗ್ಬೋದು, ದವಸ ಧಾನ್ಯ ಆಗಿರ್ಬೋದು, ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯಗಳನ್ನ ಕೊಡುವ ಮೂಲಕ ಅಲ್ಲಿ ನೋವಿನಲ್ಲಿ ದುಃಖದಲ್ಲಿ ಬಳಲ್ತಾ ಇರ್ತಕ್ಕಂಥ ಜನಗಳಿಗೆ ನಾವಿದ್ದೀವಿ ಅಂತಕ್ಕಂಥ ಒಂದು ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ, ಕರುನಾಡು ಯುವ ಶಕ್ತಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮುನೀರ್ ಪಾಷಾ ಅವರು, ನಮ್ಮ ಇಲಿಯಾಸ್ ಸರ್, ಯುವಶಕ್ತಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಇಲಿಯಾಸ್ ಕುಮಾರ್ ಸರ್ ಅವರು, ಮತ್ತು ನಮ್ಮ ಎಲ್ಲ ಸಂಘಟನೆಗಳನ್ನು ಕೂಡ ಮಾರ್ಗದರ್ಶನ ಮಾಡುವಂಥ ನಮ್ಮ ಮುಬಾರಕ್ ಸರ್ ಅವರು, ಎಲ್ಲರೂ ಸೇರಿ ಈ ಹಿಂದೆ ಇಷ್ಟು ದವಸ ಧಾನ್ಯಗಳನ್ನ ಸಂಗ್ರಹ ಮಾಡುವ ಮೂಲಕ ವಯನಾಡು ಪ್ರಾಂತ್ಯಕ್ಕೆ ಇದನ್ನು ಕಳಿಸ್ತಾ ಇದ್ದಾರೆ. ಇದು ನಿಜವಾದಂಥ ಫಲಾನುಭವಿಗಳಿಗೆ ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ. ಯಾಕೆ ಅಂತ ಹೇಳಿದ್ರೆ ಇದರಲ್ಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಉದ್ಯಮಗಳ ಹತ್ರ ಇನ್ಯಾವುದೋ ರೂಪದಲ್ಲಿ, ಹಣದ ರೂಪದಲ್ಲಿ ಮಾತ್ರ ಯಾರು ಕೊಡ್ಲಿಕ್ಕೆ ಹೋಗಬೇಡಿ. ದವಸ ಧಾನ್ಯದ ರೂಪದಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯಗಳನ್ನ ದಯಮಾಡಿ ಕೊಟ್ಕಳಿಸಿ. ಹಾಗೆ ಕೊಟ್ಟಿರ್ತಕ್ಕಂಥ ಪದಾರ್ಥ ಅವರು ತಲುಪಿದೆಯಾ ಅಂತಕ್ಕಂಥದ್ದನ್ನು ಕೂಡ ನೀವು ಖಾತ್ರಿ ಪಡಿಸ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಬನ್ನಿ. ನಮ್ಮ ನಾಯಕರ ಕೇರಳ, ತಮಿಳುನಾಡು, ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಇವೆಲ್ಲವೂ ಕೂಡ ಒಂದೇ ಪ್ರಾಂತ್ಯ. ಆದ್ರಿಂದ ನಾಳೆ ಇಂಥ ಅನಾಹುತ ಆಗದ ರೀತಿ ಮುನ್ನೆಚ್ಚರಿಕೆ ಕ್ರಮವನ್ನು ಎಲ್ಲರೂ ವಹಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಮಯದಲ್ಲಿ ಅಧ್ಯಕ್ಷರು ಮುನೀರ್ ಪಾಷಾ ಅವರಿಗೆ ನಾನು ವಿಶೇಷ ಅಭಿನಂದನೆ ಸಲ್ಲಿಸ್ತಾ, ಇಲಿಯಾಸ್ ಕುಮಾರ್ ಅವರಿಗೆ, ಮುಬಾರಕ್ ಅವರಿಗೆ ನಾನು ವಿಶೇಷ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಉಳಿದಂಥ ದಾನಿಗಳು ಕೂಡ ನೀವು ಅವರಿಗೆ ಕೊಡುವುದಕ್ಕೆ ಮುಂದೆ ಬಂದರೆ ತುಂಬ ಒಳ್ಳೆಯದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಅಲ್ಲಿ ನೋವಿನಲ್ಲಿ ಸಾಯ್ತಾ ಇರ್ತಕ್ಕಂಥ, ಬದುಕುಳಿದಿರ್ತಕ್ಕಂಥ ಜನಗಳಿಗೆ ನಾವೆಲ್ಲರೂ ಸಹಕಾರ ಮಾಡೋಣ, ಅವ್ರ ಜೊತೆ ನಾವಿರೋಣ ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಕುಮಾರ್, ಇಲಿಯಾಸ್, ಮಾದೇಶ, ರಜೀಕ್ ಪಾಷಾ, ಪ್ರತಾಪ್, ಮುಬಾರಕ್, ಮಂಜು ಮತ್ತಿತರರು ಉಪಸ್ಥಿತರಿದ್ದರು.
ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ ನೆರೆ ರಾಜ್ಯವಾದ ಕೇರಳದ ವೈನಾಡಿನ ಸುತ್ತಮುತ್ತ 4 ಗ್ರಾಮಗಳು ನೀರಿನ ಒಂದು ಏನೋ ಒಂದು ಕುಸಿತದಿಂದ ಮನೆಗಳೆಲ್ಲ ಕುಸಿದು ಅವರ ಸಾವು ನೋವು ಸಾವಾಗಿದೆ. ಆ ಸತ್ತಿರ್ತಕ್ಕಂಥ ಉಳಿದಿರ್ತಕ್ಕಂಥ ಆತ್ಮೀಯ ಸಹೋದರರಿಗೆ ನಮ್ಮ ಕೈಲಾದಂತ ಒಂದು ಸಣ್ಣ ಚಿರು ಕಾಣಿಕೆನ ಒಂದು ಸಹಾಯ ಮುಖಾಂತರ ಇದನ್ನ ದಾನಿಗಳ ರೂಪದಲ್ಲಿ ಅವ್ರಿಗೆ ಸಹಾಯ ಮಾಡಿದ್ದೇವೆ. ಇದ್ರ ಬಗ್ಗೆ ನಾವು ಈಗ ಎಷ್ಟೇ ಮಾಡಿದ್ರು ಕೂಡ ಕಡಿಮೆನೆ. ಇದ್ರ ಬಗ್ಗೆ ಎಚ್ಚೆತ್ತಬೇಕಂತದ್ದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ, ಕೇರಳದ ನೆರೆ ರಾಜ್ಯ ಸರ್ಕಾರ ಮೊದಲು ಅವರಿಗೆ ಅವ್ರು ಇರ್ತಕ್ಕಂಥ ಮನೆ ಮಠ ಎಲ್ಲನೂ ಕಳ್ಕೊಂಡ್ರ ಕಾರಣ ಅವರಿಗೆ ಫಸ್ಟ್ ಒಂದು ಸೂರು ತಲುಪಿಸೋದಂತ ಫಸ್ಟ್ ಅವಶ್ಯಕತೆನ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ ಫಸ್ಟ್ ಆ ಕೆಲಸನ ಮಾಡಬೇಕಾಗಿದೆ. ಅದ್ರ ಮುಖಾಂತರ ಅವರಿಗೆ ಒಂದು ತನ್ನ ಕೈಲಾದಂತ ಒಂದು ಸಹಾಯ ಮಾಡೋದಕ್ಕೆ ಗುಂಡ್ಲುಪೇಟೆಯಲ್ಲಿ ಕರ್ನಾಟಕ ಯುವಶಕ್ತಿ ಸಂಘಟನೆ ಹಾಗೂ ಕನ್ನಡಪರ ಸಂಘಟನೆಯವರೆಲ್ಲ ಸೇರಿದ್ರೆ ಎಲ್ಲ ಒಗ್ಗಟ್ಟ ಸೇರಿ ಇದರ 10ರಷ್ಟಲ್ಲ ಒಂದು 100ರಷ್ಟು ದಿನ ಕೂಡ ಅವರು ನಮ್ಮ ಕೈಲಾದಂತ ಒಂದು ಸಹಾಯನ ಮಾಡೋದಕ್ಕೆ ಇದು ಒಂದು ಅನುಕೂಲ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಕನ್ನಡಪರ ಸಂಘಟನೆಗಳು ಒಗ್ಗೂಡಿ ದಿನವಾಗಿ ತನ್ನ ಕೈಲಾದಂತ ಒಂದು ಸಹಾಯಕ್ಕೆ ಕೈ ಜೋಡಿಸಿದ್ರೆ ನಾವು ನಮ್ಮ ಕೈಲಾದಂತ ಒಂದು ಅವರಿಗೆ ಒಂದು ಅಳಿಲು ಸೇವೆನ ಮಾಡೋದಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನ ಮುಕ್ತಾಯ ಮಾಡುತ್ತೇನೆ. ಧನ್ಯವಾದಗಳು.